ಸ್ನೇಹಿತರೆ ನಮಸ್ಕಾರ. ಮಾಧವಿ ಕಾದಂಬರಿಯ ಮುಂದುವರೆದ ಭಾಗ. ನಿನ್ನೆ ಮೊನ್ನೆ ಎಳೆಗೂಸಾಗಿದ್ದ ಮಾಧವಿ ಎಷ್ಟು ಬೇಗ ಇಂಥ ಚಲುವಿನ ಸಿರಿಯಾದಳು ಎಂದು ಅವಳಿಗೆ ಆಶ್ಚರ್ಯ. ಇವಳನ್ನೇ ಅಲ್ಲವೇ ಮಹಾರಾಜರು ಅಪಶಕುನ ಮುದ್ದೆ ಎಂದದ್ದು ಎಂದು ಹಳೆಯ ನೆನಪನ್ನು ಕೆದುಕಿದಳು. ಮಹಾರಾಣಿ ಅದೇ ತಾನೇ ಪ್ರಸವಿಸಿದ್ದಳು. ಸುಂದರವಾದ ಕೂಸು. ಓಡುತ್ತಾ ಹೋಗಿ ಅಂತಃಪುರದ ವಿಶ್ರಾಂತಿ ಗೃಹದಲ್ಲಿ ಕುಳಿತಿದ್ದ ಮಹಾರಾಜರಿಗೆ ನಿವೇದಿಸಿದ್ದೆ. ಮಹಾರಾಜರೇ, ಮಗು ಹುಟ್ಟಿತು, ಹೆಣ್ಣು. ಹೆಣ್ಣೆ, ಗಂಡಲ್ಲವೇ? ಮಹಾರಾಣಿಯ ಕೋರಿಕೆ ನೆನಪು ಮಾಡಿಕೊಂಡು ತಾನು ವಿನಂತಿಸಿಕೊಂಡಿದ್ದೆ. ತಾವು ಬಿಜಯ ಮಾಡಬೇಕಂತೆ. ನಮಗೆ ಕಾರ್ಯಭಾರವಿದೆ, ಈಗ ಬರುವುದಿಲ್ಲ ಅಂತ ಹೇಳು. ಆ ನುಡಿ ಕೇಳಿದ ಮಹಾರಾಣಿಯ ಕಣ್ಣಲ್ಲಿ ನೀರು. ಮಗು ಮಾತ್ರ ಅಮೃತಶಿಲೆಯಲ್ಲಿ ಕಡೆದ ವಿಗ್ರಹ. ಮರುದಿನ ಮಹಾರಾಣಿಗೆ ವಿಪರೀತ ಜ್ವರ, ರಕ್ತಸ್ರಾವ. ಮಹಾರಾಜರು ಬಂದರು, ರಾಜವೈದ್ಯರು ಬಂದರು, ಗಿಡಮೂಲಿಕೆ ಏನೇನೋ ಔಷಧಿಗಳಾದವು. ಮಹಾರಾಣಿ ಉಳಿಯಲಿಲ್ಲ. ತನ್ನಂತಹವರಿಗೆ ಅಳಲು ಕಟ್ಟೆ ಒಡೆದು ಹೋಗುತ್ತಿರುವಾಗ ಮಹಾರಾಜರ ದುಃಖ ಸಹಜವೇ. ಆದರೆ ಅವರು ಮಗುವಿಗಂದ ಮಾತು, ಹೆಣ್ಣಾಗಿ ಹುಟ್ಟಿದ್ದು ಸಾಲದು ಅಂತ ತಾಯಿಗೆ ಅಪಮೃತ್ಯುವೂ ಆಯಿತು. ಈ ಮಗು ಅಪಶಕುನದ ಮುದ್ದೆ. ಮಗು ಗಟ್ಟಿಯಾಗಿ ಅಳಲಾರಂಭಿಸಿತ್ತು. ಎರಡು ದಿನದ ಹಸುಳೆ, ತಾಯಿ ಇಲ್ಲದ ತಬ್ಬಲಿ, ತನಗೆ ತಡೆಯಲಾರದೆ ಅಂದಿದ್ದೆ. ಅದು ಹಸುಳೆ ಮಹಾಪ್ರಭು. ಬಾಯ್ ಮುಚ್ಚು ದಾಸಿ, ಹಸುಳೆ ಅಂತ ಅಷ್ಟು ಮಾತಾಡ್ತಿದೀಯಲ್ಲ, ಅದನ್ನ ನೀನೇ ನೋಡಿಕೊ. ತಾಯಿ ಮಗುವನ್ನು ಎದೆಗವಚಿಕೊಂಡು ಅಲ್ಲಿಂದ ಓಡಿದ್ದೆ. ಆ ಮಗು, ಆ ಮಗು ಇಂದು ಇಂಥ ಸೌಂದರ್ಯದ ಖನಿ. ಎಷ್ಟಾದರೂ ತಾನು ಬೆಳೆಸಿದ ಮಗುವಲ್ಲವೇ? ಮಾಧವಿಯನ್ನು ಸುಖವಾಗಿಡು ದೇವರೇ ಎಂದು ಹಾರೈಸುತ್ತಾ ಅವ್ವೆ ಭೋಜನ ವ್ಯವಸ್ಥೆ ನೋಡಲು ಪಾಕಶಾಲೆಯತ್ತ ಧಾವಿಸಿದಳು. ದೇವಯಾನಿಯ ಅಂತಃಪುರದ ಬಳಿ ನಾಲ್ಕು ಪಲ್ಲಕ್ಕಿಗಳು ಸಿದ್ಧವಾಗಿ ನಿಲ್ಲಿಸಲ್ಪಟ್ಟಿದ್ದುವು. ಮಾಧವಿಯನ್ನು ನೋಡಿಯೂ ನೋಡದವಳಂತೆ ದೇವಯಾನಿ ದರ್ಪದಿಂದ ತನ್ನ ಸೇವಕಿಯೊಡನೆ ಮೊದಲ ಪಲ್ಲಕ್ಕಿಯನ್ನೇರಿದಳು. ಅದನ್ನು ಗಮನಿಸಿದ ಶರ್ಮಿಷ್ಠೆ ತಾನು ಮಾಧವಿಯೊಂದಿಗೆ ಸ್ನೇಹದಿಂದಿರುವೆನೆಂಬುದನ್ನು ತೋರಿಸಿಕೊಳ್ಳಲೋ ಎಂಬಂತೆ ಮುಗುಳ್ನಕ್ಕಳು. ಮಾಧವಿ ಚಿಕ್ಕಮ್ಮನಿಗೆ ಅಭಿವಾದನ ಮಾಡಿ ಚಾರುನೇತ್ರೆಯೊಂದಿಗೆ ಮೂರನೆಯ ಪಲ್ಲಕ್ಕಿಯೊಳಗೆ ಕುಳಿತಳು. ಕಡೆಯದರಲ್ಲಿ ಪರಿಚಾರಕಿಯರು ಪೂಜಾ ಪರಿಕರಗಳೊಂದಿಗೆ ಕುಳಿತರು. ಒಂದೊಂದು ಪಲ್ಲಕ್ಕಿಯನ್ನು ನಾಲ್ಕು ನಾಲ್ಕು ಜನ ಬೋಯಿಗಳು ಹೊತ್ತು ಅರಮನೆಯಿಂದ ಹೊರಬಿದ್ದರು. ಈ ಮೆರವಣಿಗೆಯ ಮುಂದೆ ಶಂಖ ದುಂದುಬಿ ಧ್ವನಿಗಳನ್ನು ಮಾಡುತ್ತಾ ರಾಜಪರಿವಾರದವರ ಆಗಮನವನ್ನು ಪುರಜನರಿಗೆ ಸಾರುತ್ತಾ ವಾದ್ಯದವರು ನಡೆದರು.
ಮಹಾರಾಣಿಯವರು ಲಕ್ಷ್ಮೀ ಪೂಜೆಗೆ ಹೋಗ್ತಿದ್ದಾರೆ. ಪುರಜನರ ಗುಸುಗುಸು ಮಾತು. ಮಹಾರಾಣಿಯವರು ಲಕ್ಷ್ಮೀ ಪೂಜೆಗೆ ಹೋಗ್ತಿದ್ದಾರೆ. ಬಾಗಿಲುಗಳಲ್ಲಿ ನಿಂತ ಹೆಂಗಳೆಯರು, ಮಕ್ಕಳು, ರಸ್ತೆಗಳಲ್ಲಿ ನಿಂತ ಪುರುಷರು ಗೌರವ ಭಾವನೆಯಿಂದ, ಕುತೂಹಲ ಸಂತೋಷಗಳಿಂದ ಮೇನೆಯೊಳಗಿದ್ದ ರಾಜಪರಿವಾರವನ್ನು ದಿಟ್ಟಿಸಿದರು. ಪಲ್ಲಕ್ಕಿಯ ಇಕ್ಕೆಡೆಗಳಲ್ಲಿ ಬಾಗಿಲುಗಳಿಗೆ ತೆಳ್ಳನೆಯ ರೇಷ್ಮೆ ಪರದೆ ಇತ್ತು. ಹೊರಗಿನವರಿಗೆ ಒಳಗಿದ್ದವರು ಕಾಣುತ್ತಿರಲಿಲ್ಲ. ಆದರೆ ಒಳಗಿದ್ದವರಿಗೆ ಹೊರಜಗತ್ತು ನಿಚ್ಚಳವಾಗಿ ಕಾಣುತ್ತಿತ್ತು. ಸೂರ್ಯನ ಬೆಳಕಿನಲ್ಲಿ ಥಳಥಳಿಸುತ್ತಿದ್ದ ನಗರದ ಅಂದ ಚಂದಗಳನ್ನು, ಅಲ್ಲಲ್ಲಿ ನೆಟ್ಟ ಧ್ವಜಗಳನ್ನು, ಪುರಜನರನ್ನು ಮಾಧವಿ ನೋಡಿದಳು. ಅಲ್ಲಿಂದ ಅವಳ ದೃಷ್ಟಿ ಪಲ್ಲಕ್ಕಿಯೊಳಗೂ ಹರಿಯಿತು. ಅದರಲ್ಲಿ ಮೆತ್ತನೆಯ ಆಸನಗಳು, ರೇಷ್ಮೆಯ ಒರಗು ದಿಂಬುಗಳು, ಕನಕಮಯ ಮೇಲ್ಛಾವಣಿಯಲ್ಲಿ ನಕ್ಷತ್ರಗಳ ಕುಸಿರಿ ಕೆಲಸವಿತ್ತು. ಹಿಡಿಗಳು ದಂತದಿಂದ ಮಾಡಲ್ಪಟ್ಟಿದ್ದವು. ಮುತ್ತಿನ ಕುಚ್ಚುಗಳಿಂದ ಅಲಂಕೃತವಾದ ಬಾಗಿಲುಗಳು, ಅದಕ್ಕೆ ಅವಕುಂಠನವಾದ ರೇಷ್ಮೆ ಪರದೆ. ದೇವಯಾನಿ ಚಿಕ್ಕಮ್ಮನಿಗೆ ಕೋಪವಿದ್ದ ಹಾಗಿತ್ತು ಅಲ್ಲವೇ ಚಾರುನೇತ್ರ? ಅವರಿಗೆ ಯಾವಾಗಲೂ ಎಲ್ಲರ ಮೇಲೂ ಕೋಪವೇ ಎಂದು ಚಾರುನೇತ್ರೆ ಕಿಸಕ್ಕನೆ ನಕ್ಕಳು. ನನ್ನ ಮದುವೆಯಾದರೆ ಅವರಿಗೆ ಸಂತೋಷವಾಗಬಹುದೇ? ಅಲ್ಲದೆ ತಾನೇ ರೂಪವತಿ ಅನ್ನೋ ಜಂಬ ಮಹಾರಾಣಿಯವರಿಗಿತ್ತು. ಈಗ ನೀನು ಅವರ ಕಣ್ಣು ಕಿಸಿರಾಗಿದ್ದಿ ಅಷ್ಟೆ. ಏನೋ ಕೇಳಿದರೆ ಏನೋ ಹೇಳುತ್ತಿ ಹೋಗೆ ಎಂದು ಮಾಧವಿ ಹುಸಿಕೋಪ ನಟಿಸಿದಳು. ಚಿಕ್ಕಮ್ಮನಿಗೆ ಒಬ್ಬಳಿಗೇ ಅಲ್ಲ, ತಂದೆಗೂ ನನ್ನನ್ನು ಕಂಡರೆ ಅಷ್ಟಕ್ಕಷ್ಟೇ. ಹುಟ್ಟಿದಾಗ ನನ್ನ ತಾಯಿ ಸತ್ತಳೆಂಬ ನೆಪ, ಅದು ತನ್ನ ತಪ್ಪೂ ಅಲ್ಲ. ಗಂಡಾಗಲಿಲ್ಲವೆಂಬ ಕೋಪಕ್ಕೆ ನಾನು ಈಡು. ಅವ್ವೇ ತನ್ನನ್ನು ಲಾಲಿಸಿ ಪಾಲಿಸದಿದ್ದರೆ ತಾನು ಖಂಡಿತವಾಗಿ ಬೀದಿ ಪಾಲಾಗುತ್ತಿದ್ದೆ. ತಂದೆ ತನಗೆ ಸ್ವರ್ಣ ಮಂದಿರವನ್ನು ಕಟ್ಟಿಸಿಕೊಟ್ಟ ನಿಜ, ವಿದ್ಯಾಭ್ಯಾಸವನ್ನೂ ಮಾಡಿಸಿದ. ಆದರೆ ಮಗಳನ್ನು ಕಂಡರೆ ಪ್ರೀತಿ ಮಾತ್ರ ತೋರಲಿಲ್ಲ. ಯಾವಾಗಲೂ ಮಹಾರಾಜರಿಗೆ ತಾನು ದೂರದ ವಸ್ತುವೇ. ಅಪ್ಪ ಎಂದು ತನಗೆ ಅವರನ್ನು ಬಾಯಿ ತುಂಬ ಕರೆಯುವ ಆಸೆ. ಆದರೆ ತಂದೆ ಮಾತ್ರ ಒಮ್ಮೆಯಾದರೂ ಮಾಧವಿ ಎಂದು ವಾತ್ಸಲ್ಯದಿಂದ ತನ್ನನ್ನು ಕರೆಯಲೇ ಇಲ್ಲ. ಇಷ್ಟೆಲ್ಲ ಭಾಗ್ಯವಿದ್ದು ಏನು ಪ್ರಯೋಜನ ಅನ್ನಿಸುತ್ತದೆ ಒಮ್ಮೊಮ್ಮೆ. ತಂದೆಯ ಪ್ರೀತಿ ಇಲ್ಲದ ತಾನು ತಬ್ಬಲಿಯೇ ಅಲ್ಲವೇ? ಆದರೆ ತಬ್ಬಲಿ ಎಂದು ಹೇಗೆ ಅಂದುಕೊಳ್ಳಲಿ? ಅವ್ವೇ ತಂದೆ ತಾಯಿ ಎರಡೂ ಆಗಿ ತನ್ನನ್ನು ಸಾಕಲಿಲ್ಲವೇ? ಅಗೋ, ಯಮುನಾ ನದಿ ಕಾಣಿಸುತ್ತಿದೆಯಾ ಮಾಧವಿ? ಇನ್ನೇನು ಲಕ್ಷ್ಮೀ ದೇವಾಲಯ ಹತ್ತಿರ ಬಂತು. ಮಾಧವಿ ತೆರೆ ಸರಿಸಿ ಬಾಗಿ ನೋಡಿ ದೂರದಲ್ಲಿ ಹೊಳೆಯುವ ನೀಲ ಜಲವನ್ನು ದಿಟ್ಟಿಸಿದಳು.
ಅವಳ ಮೈ ಪುಳಕಗೊಂಡಿತು. ತಂದೆ ಎಂದೋ ಒಮ್ಮೆ ಇಂಥ ನೀಲಮಣಿಗಳನ್ನು ತಂದು ತನಗೆ ಕೊಟ್ಟಿದ್ದರು ಅಲ್ಲವೇ? ತನಗಾಗ ಏಳೆಂಟು ವರ್ಷ. ಅಂತಃಪುರದ ಜಗಲಿಯಲ್ಲಿ ಆಟವಾಡುತ್ತಿದ್ದೆ. ಚೈತ್ರ ಯಾತ್ರೆಗೆಂದು ಹೊರಟಿದ್ದ ತಂದೆ ವಿಜಯಿಯಾಗಿ ಹಿಂದಿರುಗಿದ್ದರು. ಅವರ ಕೈಯಲ್ಲಿ ನೀಲಮಣಿಗಳ ಹಾರವಿತ್ತು. ತಕೋ, ಹತ್ತಿರ ಬಾ ಎಂದು ಕರೆದಿದ್ದರು. ತನಗೆ ಮಾತ್ರ ಅಂಜಿಕೆ. ಹೋಗು, ತಂದೆಯವರಿಗೆ ನಮಸ್ಕಾರ ಮಾಡು ಎಂದು ಅವ್ವೆ ಎಷ್ಟು ಬಲವಂತ ಮಾಡಿದ್ದರೂ ಆಕೆಯ ಸೆರಗಿನ ಮರೆಯಿಂದ ಮುಂದುವರಿಯುವ ಧೈರ್ಯ ತನಗಾಗಲೇ ಇಲ್ಲ. ಆಗ ತಂದೆ ಕೋಪದಿಂದ ಮಣಿಹಾರವನ್ನು ಅವ್ವೆಯತ್ತ ಎಸೆದು ಹೊರಟು ಹೋಗಿದ್ದರು. ಮೂರು ನಾಲ್ಕು ವರ್ಷದಿಂದ ಮಗುವಿನ ಮುಖವನ್ನೇ ನೋಡದಿದ್ದರೆ ಅದಕ್ಕೆ ತಂದೆಯ ಮೇಲೆ ಪ್ರೀತಿ ಹೇಗೆ ಬಂದೀತು ಎಂದು ಅವ್ವೆ ಗೊಣಗಿಕೊಳ್ಳುವುದು ತನಗೆ ಕೇಳಿಸಿತ್ತು. ಮುಂದುವರಿಯುತ್ತದೆ.